ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಹಂಪಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಕಾಟಾಚಾರಕ್ಕೆ ಕೆಲಸ ಮಾಡಲಾಗ್ತಾ ಇದೆಯಾ ಅಂತ ಹೇಳಿ ಪ್ರಶ್ನೆಗಳು ಇದೀಗ ಮೂಡ್ತಾ ಇರುವಂತದ್ದು. ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳನ್ನ ಕಾಟಾಚಾರದಲ್ಲಿ ತೆರವುಗೊಳಿಸಲಾಗ್ತಾ ಇದೆ. ಸಣ್ಣ ಪುಟ್ಟ ಹೋಮ್ ಸ್ಟೇಗಳನ್ನ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಕಾಟಾಚಾರಕ್ಕೆ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಸದ್ಯಕ್ಕೆ ಇರುವಂತದ್ದು. ಅಮಾಯಕ ಕುರಿಗಾಹಿ ರೈತನ ಶೆಡ್ ತೆರವಿಗೆ ಪ್ರಾಧಿಕಾರ ಮುಂದಾಗಿದೆ. ಅಮಾಯಕ ರೈತನ ಶೆಡ್ ತೆರವಿಗೆ ಅಧಿಕಾರಿಗಳಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ತೀವ್ರ ಟೀಕೆಗೆ ಗುರಿಯಾಗದೆ ಹೊಸಪೇಟೆ ತಾಲೂಕು ಆಡಳಿತದ ನಡೆ. ದೊಡ್ಡ ದೊಡ್ಡ ಹೋಮ್ ಸ್ಟೇ ರೆಸಾರ್ಟ್ಗಳಲ್ಲಿ ಅಕ್ರಮವಾಗಿದ್ದೂ ಕೂಡ ತೆರವು ಮಾಡದೆ ಸಣ್ಣವರ ಮೇಲೆ ಈ ರೀತಿಯಾಗಿ ಪ್ರಹಾರವನ್ನ ತೋರಿಸ್ತಾ ಇದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಐತಿಹಾಸಿಕ ಹಂಪಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಕ್ರಮವಾಗಿ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ತಲೆ ಎತ್ತಿ ನಿಂತಿದೆ. ಆದ್ರೆ ಹೈಕೋರ್ಟ್ ಆದೇಶವನ್ನ ನೀಡುತ್ತೆ. ಆ ಒಂದು ಆದೇಶ ನೀಡಿರುವಂತಹ ಹಿನ್ನೆಲೆಯಲ್ಲಿ ಕಾಟಾಚಾರಕ್ಕೆ ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ಹಾಗಾದ್ರೆ ಕೆಲಸವನ್ನ ಮಾಡ್ತಾ ಇದೆಯಾ ಅನ್ನೋದಾಗಿಯೂ ಕೂಡ ಇದೀಗ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಹಂಪಿ ಸುತ್ತಮುತ್ತ ಇರತಕ್ಕಂತಹ ಅನಧಿಕೃತ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳನ್ನ ತೆರವುಗೊಳಿಸಬೇಕು ಅಂತಕ್ಕಂಥ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಇವತ್ತು ಹಂಪಿ ಪ್ರಾಧಿಕಾರ ಮತ್ತು ತಾಲೂಕು ಆಡಳಿತ ಅಂದ್ರೆ ಜಂಟಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ವೆಂಕಟಾಪುರ ಗ್ರಾಮ ಹಾಗೂ ಸುತ್ತಮುತ್ತ ಇರತಕ್ಕಂತಹ ಅನಧಿಕೃತವಾಗಿ ತಲೆ ಎತ್ತಿರ್ತಕ್ಕಂತಹ ಒಂದು ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳನ್ನ ನೋಡ್ಬೋದು. ಇವತ್ತು ನಾವು ಆ ವೆಂಕಟಾಪುರ ಬಳಿ ಇರ್ತಕ್ಕಂತಹ ಒಂದು ಕಂದಾಯ ಭೂಮಿಯಲ್ಲಿದ್ದೀವಿ. ನೋಡ್ಬೋದು, ಇಲ್ಲೊಬ್ಬ ರೈತರು ಇವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ನೋಡ್ಬೋದು, ಇದು ಕುರಿ ಶೆಡ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಕಂದಾಯ ಭೂಮಿಯ ಆಕ್ಟ್ ಪ್ರಕಾರ, ನಿಯಮದ ಪ್ರಕಾರ ಕಂದಾಯ ಭೂಮಿಯಲ್ಲೂ ಕೂಡ ಕುರಿ ಶೆಡ್ ಹಾಕೊಳ್ಳೋದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಂದಾಯ ಇಲಾಖೆಯ ಒಂದು ಪರ್ಮಿಷನ್ ತೆಗೆದುಕೊಂಡು ಬಿಟ್ಟು ಒಂದು ಆ ಕುರಿ ಶೆಡ್ಗಳನ್ನ ಹಾಕೋಬೇಕು ಅಂತಕ್ಕಂಥ ಒಂದು ನಿಯಮ ಇದೆ. ಅಲ್ದೇನೆ ಇದಲ್ದೇನೆ ಅಂದ್ರೆ ಈ ನವವೃಂದಾವನ ಅಂದ್ರೆ ಹಂಪಿ ಸುತ್ತಮುತ್ತ ಇರತಕ್ಕಂತಹ ಸುಮಾರು ಮೂವತ್ತಕ್ಕೂ ಹೆಚ್ಚು ರೆಸಾರ್ಟ್ಗಳು ಮತ್ತು ಹೋಮ್ ಸ್ಟೇಗಳಿಗೆ ಈಗ ಆಲ್ರೆಡಿ ಒಂದು ನೋಟಿಸ್ ಅನ್ನ ಕೂಡ ಕೊಡಲಾಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಈಗಾಗಲೇ ಈಗಾಗಲೇ ಸುಮಾರು ಅಂದ್ರೆ ಇದೇ ತಾರೀಕು, ಇದೇ ತಿಂಗಳು ಹದಿನಾರನೇ ತಾರೀಕು ಪೊಲೀಸ್ ಬಂದೋಬಸ್ತ್ನೊಂದಿಗೆ ಈ ಒಂದು ರೆಸಾರ್ಟ್ಗಳನ್ನ ತೆರವುಗೊಳಿಸ್ಲಿಕ್ಕೆ ಆದೇಶವನ್ನ ಕೂಡ ಮಾಡಿರ್ತಕ್ಕಂಥದ್ದು ಮತ್ತು ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರಿಗೂ ಕೂಡ ಒಂದು ಆದೇಶ ಬಂದಿದೆ. ಈ ನಿಟ್ಟಿನಲ್ಲಿ ಜಂಟಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ನೋಡ್ಬೋದು. ಇದೇ ಒಂದು ಹೊಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕುರಿ ಶೆಡ್ಗೆ ಅವರ ಓನರ್ಗೂ ಕೂಡ ಅಂದ್ರೆ ಆ ಮಾಲೀಕರಿಗೂ ಕೂಡ ಒಂದು ನೋಟಿಸ್ ಅನ್ನ ಕೊಡಲಾಗಿದೆ. ಇವತ್ತು ಹೊಲದ ಮಾಲೀಕರು ಕೂಡ ಇದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೇನೆ. ಏನ್ ಹೇಳಿದ್ರು ಅಧಿಕಾರಿಗಳು, ಯಾವ ರೀತಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿ. ತಮ್ಮ ಹೆಸರು?
ಶ್ರೀನಿವಾಸ್.
ನಿಮ್ಗೆ ಏನ್ ನೋಟಿಸ್ ಬಂದಿದೆ, ಏನ್ ಕೊಟ್ಟಿದ್ದಾರೆ ನಿಮ್ಗೆ ನೋಟಿಸ್?
ಇದೆ ಸರ್, ಯಾವುದು ರೆಸಾರ್ಟ್ ಮಾಡೀರಿ ನೀವು ಇಲ್ಲಿ ಅಂತ ನಮಗೆ ಬೇರೆಯವರು ಇದು ಮಾಡ್ಯಾರ.
ಹಾ ಹಾ
ನೀವು ರೆಸಾರ್ಟೇ ಮಾಡ್ತಾ ಇದ್ದೀರಿ, ಇದನ್ನ ತೆರವುಗೊಳಿಸ್ಬೇಕು ನೀವು ಅಂತ ಬಂದು ಹೇಳಿದ್ರು ಸರ್.
ಹ್ಮ್ ಹಾ
ನಾವು ಅದನ್ನ ಇಲ್ಲ ಸರ್, ನಾವು ಕುರಿ ಶೆಡ್ ಮಾಡ್ತಾ ಇದ್ದೀವಿ.
ಹ್ಮ್
ಏ ಮೇಲೆ ನೀವು ಸೀಟ್ ಹಾಕ್ಬೋದಾಗಿತ್ತು ಅಂತ ಕೇಳಿದ್ರು ಸರ್. ಅದು ಸೀಟ್ ಅಂದ್ರೆ ಬೇಸಿಗೆ ಟೈಮ್ನಲ್ಲಿ ಮರಿಗಳು ತಡೆಯೋದಿಲ್ಲ ಸರ್ ಅದು.
ಓಕೆ ಓಕೆ
ನಾನು ಹಂಗಾಗಿ ಸ್ವಲ್ಪ ತಂಪಾಗಿರ್ಲ ಅಂತ ಈ ತೆಂಗಿನ ಗರಿ ಹಾಕೊಂಡಿದ್ದೀನಿ ಸರ್. ತಾಡ್ಪಾಲ್ ಹಾಕಿ ತೆಂಗಿನ ಗರಿ ಹಾಕೊಂಡಿದ್ದೀನಿ.
ಓಕೆ ನೋಟಿಸ್ ಬಂದದ ನಿಮಗೆ?
ಹ್ಞೂ ಸರ್.
ಓಕೆ, ಇದು ಕುರಿ ಶೆಡ್ಡ ಏನು ಹೋಮ್ ಸ್ಟೇನಾ?
ಕುರಿ ಶೆಡ್ ಸರ್ ಅದು.
ಕುರಿ ಶೆಡ್ಡೇ ಇದು.
ಹ್ಞೂ ಸರ್.
ಆ, ಹಾಗೆ ನೋಡ್ಬೋದು, ಮಾಲೀಕರು ಕೂಡ ಹೇಳ್ತಾ ಇದ್ದಾರೆ ಇದು ಕುರಿ ಶೆಡ್ಡು, ನಾವು ಯಾವುದೇ ರೀತಿಯಾದಂತಹ ಒಂದು ಕಮರ್ಷಿಯಲ್ ಆಕ್ಟಿವಿಟೀಸ್ ಆಗಲಿ, ಹೋಮ್ ಸ್ಟೇ ಆಗಲಿ, ರೆಸಾರ್ಟ್ ಆಗಲಿ ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಆ, ಏನು ಇಲಾಖೆ ಅಂದ್ರೆ ಹಂಪಿ ಪ್ರಾಧಿಕಾರದ ಇಲಾಖೆ ಮತ್ತು ತಾಲೂಕು ಆಡಳಿತ ಸುಮಾರು ಮೂವತ್ತಕ್ಕೂ ಹೆಚ್ಚು ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಅಂದ್ರೆ ಸಣ್ಣ ಪುಟ್ಟ ಕಂದಾಯ ಭೂಮಿಯಲ್ಲಿ ಕಟ್ಕೊಂಡಿರ್ತಕ್ಕಂತಹ ಒಂದು ಬಡ ರೈತರಿಗೆ ನೋಟಿಸ್ ಕೊಡೋದು, ಅವರ ಒಂದು ಶೆಡ್ಗಳನ್ನ ತೆರವುಗೊಳಿಸೋದಕ್ಕೆ ಮುಂದಾಗಿದೆ. ಆದ್ರೆ ನಿಜವಾಗ್ಲೂ ಕೂಡ ತೆರವುಗೊಳಿಸಬೇಕಾಗಿರೋದು ಯಾರು ಅಕ್ರಮವಾಗಿ ರೆಸಾರ್ಟ್ಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೋ ಅಂತಹವರ ವಿರುದ್ಧವಾಗಿ ತೆರವುಗೊಳಿಸ್ಲಿಕ್ಕೆ ಮುಂದಾಗಬೇಕು. ಆದ್ರೆ ಇಂಥ ಸಣ್ಣ ಪುಟ್ಟ ಗುಡಿಸಲುಗಳಿಗೆ ಕೈ ಹಾಕ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಕೂಡ ಈ ಭಾಗದ ರೈತರು ಕೂಡ ಹೇಳ್ತಾ ಇದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಬಿಟ್ಟು ಯಾರು ಅಕ್ರಮವಾಗಿ ಹೋಮ್ ಸ್ಟೇ ರೆಸಾರ್ಟ್ಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೋ ಆ ಒಂದು ಶೆಡ್ಗಳನ್ನ, ರೆಸಾರ್ಟ್ಗಳನ್ನ ತೆರವುಗೊಳಿಸ್ಲಿಕ್ಕೆ ಮುಂದಾಗಬೇಕು ಅನ್ನುವಂಥದ್ದು ಕೂಡ ಸಾರ್ವಜನಿಕರ ಒತ್ತಾಯ ಅಂತಾನೆ ಹೇಳ್ಬೋದು. ವಿಜಯನಗರದಿಂದ ಮಂಜುನಾಥ್, Zee news Kannada.